ಧಾರವಾಡದ ಉಪಕೃ ಉಪನಿರ್ದೇಶಕರ ಕಚೇರಿಯಲ್ಲಿ ಒಂದು ಪತ್ರಾಂಕಿತ ವ್ಯವಸ್ಥಾಪಕರ ಹುದ್ದೆ ಇರುತ್ತೆ, ಗೆಜಿಟೆಡ್ ಮ್ಯಾನೇಜರ್. ಅವರು ಚಿಕ್ಕೋಡಿಗೆ ಇತ್ತೀಚೆಗೆ ಟ್ರಾನ್ಸ್ಫರ್ ಆಗಿರ್ತಾರೆ. ಈ ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳ ಪ್ರಕಾರ ಯಾವುದೇ ಹುದ್ದೆ ಖಾಲಿಯಾದಾಗ ಅದು ಪತ್ರಾಂಕಿತ ಹುದ್ದೆ, ಗೆಜಿಟೆಡ್ ಪೋಸ್ಟು. ಗೆಜಿಟೆಡ್ ಪೋಸ್ಟು ಅರ್ಹ ಅಭ್ಯರ್ಥಿ ಇದ್ದನ್ನು ಅವನು ಕೊಡಬೇಕಾಗತ್ತೆ. ಇಲ್ಲೇನಾಗಿದೆ, ಸೀನಿಯಾರಿಟಿಲಿದ್ದು ಅರ್ಹ ಅಭ್ಯರ್ಥಿ ಇದ್ದು ಕೂಡ ಅವರು ಅವ್ರಿಗೆ ಒಬ್ಬ ಪರಿಶಿ ಅವರು ಪರಿಶಿಷ್ಟ ಜಾತಿಗೆ ಸೇರಿದ್ದಾರೆ. ಅವರು ಅವರು ಸೇರಿರೋದು ಕಾರಣಕ್ಕೋಸ್ಕರ ಇನ್ನೊಂದು ಅಧೀಕ್ಷಕನನ್ನು ತಂದು ಪತ್ರಾಂಕಿತ ವ್ಯವಸ್ಥಾಪಕರ ಹುದ್ದೆಯನ್ನು ಇನ್ಚಾರ್ಜನ್ನು ಕೊಟ್ಟಿದ್ದಾರೆ. ಇದು ಏನಂದರೆ ಅದು ಡಿ ಡಿ ಪಿ ಅವರು ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ.
ಯಾರು ಕೊಟ್ಟಿದ್ದಾರೆ?
ನಾವು ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಸರ್ಕಾರದ ಅಧಿಕಾರಿಗಳು ಅವರು ಏನೇ ಆಗಿದ್ರೂ ಕೂಡ ಈ ಜಾತಿ ಮನಸ್ಸು ಇವೆಲ್ಲ ಇಟ್ಕೊಳ್ಳೋಕೆ ಹೋಗಬಾರ್ದು, ಅಥವಾ ಇನ್ನೊಂದು ಭ್ರಷ್ಟ ಮನಸ್ಸು ಇಟ್ಕೊಳ್ಳೋಕೆ ಹೋಗಬಾರ್ದು. ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕಾದಾಗ ಪಾರದರ್ಶಕವಾಗಿರಬೇಕು, ನಿಯಮಾವಳಿಗಳ ಪ್ರಕಾರ ಇರಬೇಕು. ನಮ್ಮ ಡಿಮ್ಯಾಂಡ್ ಏನು ಅಂದರೆ, ಯಾರು ಇಲ್ಲಿ ಅಚಾತುರ್ಯ ಆಗಿದ್ದರೆ ಆಕಸ್ಮಿಕ ಅವ್ರೇನಾದ್ರು ಅರ್ಹ ಅಭ್ಯರ್ಥಿ ಇದ್ದು ಕೂಡ ಇವರನ್ನು ಕಡೆಗಣಿಸಿದ್ರೆ ಅದನ್ನು ಕೂಡಲೇ ಸರಿಪಡಿಸಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ದೀವಿ. ಯಾಕೆಂದರೆ ಅಧೀಕ್ಷಕ ಹುದ್ದೆ non gazetted post, gazetted manager ಹುದ್ದೆ ಗೆಜಿಟೆಡ್ ಪೋಸ್ಟು, ಮತ್ತು ಜ್ಯೇಷ್ಠತೆಯಲ್ಲೂ ಕೂಡ ಗೆಜಿಟೆಡ್ ಮ್ಯಾನೇಜರ್ ಆ ಪೋಸ್ಟ್ ಅರ್ಹ ಇರೋನ್ ಮೇಲಿದ್ದಾನೆ, ಆದರೆ ಕೆಳಗಿರೋನ್ನ ತಂದು ಕುಣಿಸಿರೋಂಥದ್ದು ಎಲ್ಲರಿಗೂ ಅನುಮಾನ ಮಾಡುತ್ತಲ್ವಾ? ಎಲ್ಲ ಒಂದು ಕಡೆ ಇಲ್ಲ ರೀ, ನನಗೆ ಅವ್ರು ಇಷ್ಟ ಇದ್ರು ಕರ್ಕೊಂಬಂದೆ, ಅವ್ರು ಇಷ್ಟ ಇರಲಿಲ್ಲ ದೂರ ತಳ್ದೆ ಅನ್ನೋಕ್ಕಿದ್ದೇನು ವೈಯಕ್ತಿಕ ಅಲ್ವಲ್ಲ, ಸರ್ಕಾರಿ ವ್ಯವಸ್ಥೆ ಒಳಗಡೆ
ಅವ್ರು ಅವರು ಇದ್ದಾರಲ್ಲ ಸರ್, ಅವ್ರ ಹೆಸರು ಏನು ಸರ್?
ಅದಕ್ಕೆ ತಿಳ್ಕೊಳ್ತಾ ಇದ್ದೀರ ಇರುತ್ತೆ. ನಾನು ಇವತ್ತಕ್ಕೆ ಬೆಳಗಾಮಿಂದ ಬೆಂಗಳೂರು ಇದು ಧಾರವಾಡಕ್ಕೆ ಬಂದ್ವಿ, ಬಂದಾಗ ಇದು ಗೊತ್ತಾಯಿತು. ಸೊ ನಮ್ಮಲ್ಲೇನು ಅಂತ ಹೇಳಿದ್ರೆ ಆ ಥರದ್ದೇನಾದ್ರು ಅಚಾನಕ್ಕಾಗಿ ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ಆಗಿರಲಿ, ನಿಯಮಾವಳಿಗಳನ್ನು ಮೀರಿ ಮಾಡಿದರೆ ಅದನ್ನು ತಿದ್ದುಪಡಿ ಮಾಡ್ಕೋಬೇಕು, ಅರ್ಹ ಅಭ್ಯರ್ಥಿ ಕೊಡಬೇಕು. ಈ may be whichever the caste whichever the caste ಇದು ಸರಿಪಡಿಸದೆ ಹೋದ್ರೇನೆ ಅಥವಾ ಈ ಜಾತಿ ಮನಸ್ಸನ್ನೇ ದೃಢವಾಗಿ ಇಟ್ಕೊಂಡಿದ್ದೆ ಆದರೆ ನಾವು ಉನ್ನತ ಮಟ್ಟಕ್ಕೆ ಹೋಗಿ ಮನವಿಯನ್ನು ಕೊಟ್ಟು ಕ್ರಮ ವಹಿಸ್ಕೊಳ್ತೀವಿ.
Okay sir. Okay.